ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ನಾನಿವತ್ತು ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ಅದಕ್ಕೂ ಮುಂಚೆ I want to give a shout out. <laughs> So ಇದು ನೋಡಿ, this is golden book, ಓಕೆನಾ? ಸೊ ನನ್ನ ಫಸ್ಟ್ ಈ ಚಾನೆಲ್ನ ಸೂಪರ್ thanks ಕಳಿಸಿರೋ ಎಲ್ಲರಿಗೂ, ಆಯಿತಾ, ಎಲ್ಲರ ಲಿಸ್ಟ್ ನೇಮ್ ಮಾಡಿ ಅವ್ರನ್ನೆಲ್ಲ ಶೌಟ್ ಔಟ್ ಮಾಡಬೇಕು ಅಂತ ನನಗೆ ತುಂಬ ಆಸೆ. ಸೊ ಅದೇ ಥರ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? So first person, first super thanks ಬಂದಿರೋದು ಶ್ರೀ ಶಾವರ ಸಿದ್ದೇಶ್ವರ ಕನ್ನಡ, ಓಕೆನಾ? ಸೊ ಅವ್ರ ಕಡೆಯಿಂದ ಫಸ್ಟ್ ಸೂಪರ್ thanks ನನ್ನ ಚಾನಲ್ಗೆ. So thank you, thank you, thank you so much, thank you. So ಇನ್ನು ಮುಂದೆ ಯಾವುದೇ ಸೂಪರ್ thanks ಬಂದ್ರೂ, ಓಕೆನಾ, ಎನಿ ನನ್ನ ಚಾನಲ್ಗಾಗಲಿ ಅಥವಾ ಎನಿ ಅಮೌಂಟ್ ಏನು ಕಾಂಟ್ರಿಬ್ಯೂಟ್ ಮಾಡಿ ಡೊನೇಟ್ ಮಾಡಿರ್ತಾರೆ, ಸೊ ನನ್ನ ಚಾನಲ್ಗೋಸ್ಕರ ಅಂತ ಖಂಡಿತ ಶೌಟ್ ಔಟ್ ಮಾಡ್ತೀನಿ. Thank you universe, thank you, thank you once again for super thanks. Okay <laughs> okay. So ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಹಾಗೆ ಚಾನಲಲ್ಲಿ ಆ್ಯಕ್ಚುಲಿ ವಿಡಿಯೋದಲ್ಲಿ ಹೈಪ್ ಅಂತ ಇರುತ್ತೆ. ಸೊ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಪ್ಲೀಸ್ ಖಂಡಿತ ಮಾಡಿ, ಓಕೆನಾ? ಓಕೆ, ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಆ್ಯಂಡ್ ಏನು ಬಾಬಾ, ನಿಮ್ಮ ಗುರು, ನೀವು ನಂಬಿರೋ ದೇವರು, ದೇವತೆಗಳು, ಗುರುಗಳು, ಏಂಜಲ್ಸ್, ಆರ್ಕೇಂಜಲ್ಸ್, ಡಿವೈನ್ ಯೂನಿವರ್ಸ್, ನೀವು ಯಾರನ್ನು ನಂಬಿದ್ದೀರಾ, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಯಾರಲ್ಲಿದೆ, ಅವರು ನಿಮಗೆ ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ ಅಂತ ಫಸ್ಟು ನೋಡೋಣ, ಓಕೆನಾ? ಆ್ಯಂಡ್ ಫಸ್ಟ್ ನಿಮ್ಮ ಎನರ್ಜಿ ಯಾವ ಥರ ಇದೆ, ಏನು ನಡೀತಾ ಇದೆ ಅಂತ ಫಸ್ಟ್ ನೋಡಿಕೊಂಡು ಆಮೇಲೆ ಏನು ಗೈಡೆನ್ಸ್ ಕೊಡ್ತಾರೆ ನೋಡೋಣ, ಓಕೆನಾ? Baba please guide. Evil queen ಅಂತ ಬರ್ತಾ ಇದೆ, ಓಕೆನಾ? So you deserve sugar, not salt. So ಯಾರೋ ನಿಮ್ಮ ಜೀವನದಲ್ಲಿ ಸಮ್ ಈವಿಲ್ ಪರ್ಸನ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಅಂದರೆ ಈವಿಲ್ ಕ್ವೀನ್ ಅಂತ ಬಂದಿದೆ ಇಲ್ಲಿ, ಓಕೆ, ಈವಿಲ್ ಕ್ವೀನ್ ಅಂತ ಇದೆ. ಸೊ ನಿಮ್ಮ ಬಗ್ಗೆ ದುರುದ್ದೇಶ ಇಟ್ಕೊಂಡಿದ್ದಾರೆ, ನಿಮ್ಮ ಬಗ್ಗೆ ಒಳ್ಳೆ ಇಂಟೆನ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಅಥವಾ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ನೋಡೋಣ ಫಸ್ಟು ಇನ್ನೇನೇನು ಬರುತ್ತೆ ಎನರ್ಜೀಸ್ ಅಂತ.
What else Baba? Lioness ಅಂತ ಬಂದಿದೆ, ಓಕೆನಾ? So you have earned all your stripes. So ನೀವು ಇದು ಏನಂತಂದರೆ ಲೈಕ್ ಸಮ್ ಈವಿಲ್ ಕ್ವೀನ್ ಅಂತ ಬಂತಲ್ವಾ? ನೀವು ಕಷ್ಟಪಟ್ಟು ನೀವು ಒಂದು ಲೈಫಲ್ಲಿ ಒಂದು ಒಳ್ಳೆ ಸ್ಥಿತಿಲಿದ್ದೀರಾ, ಆದರೆ ನಿಮ್ಮ ಲೈಫಲ್ಲಿ ಒಬ್ಬರು ಒಂದು ಈವಿಲ್ ಪರ್ಸನ್ ಇದ್ದಾರೆ, ನಿಮ್ಮ ಬಗ್ಗೆ ಒಂದು ಈವಿಲ್ ಇಂಟೆನ್ಷನ್ ಇಟ್ಟಿದ್ದಾರೆ, ನಿಮ್ಮ ಬಗ್ಗೆ ಒಂದು ನೆಗೆಟಿವ್ ಥಾಟ್ಸ್ ಇಟ್ಟಿದ್ದಾರೆ, ನೆಗೆಟಿವಿಟಿನೂ ಮಾಡ್ತಿರ್ಬೋದು. ನೋಡೋಣ, ಫರ್ದರ್ ಕಾರ್ಡ್ಸ್ ತೆಗೆದ್ರೆ ಗೊತ್ತಾಗುತ್ತೆ. ಸೊ ಅಲ್ಲೇನು ಹೇಳ್ತಾರೆ, you deserve sugar ಅಂತ ಹೇಳ್ತಾ ಇದ್ದಾರೆ, not salt, ಓಕೆನಾ? ಸೊ ನಿಮ್ಮ ಬಗ್ಗೆ ಅವರು ಬರೀ ಕೆಟ್ಟದ್ದೇ ಬಯಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Okay, what else? Okay, ಇದು ಕಾರ್ಡ್ಸ್ ಬಿತ್ತು, ಸೊ ಇದೊಂದು ತೊಗೊಳ್ತಿದ್ದೀನಿ. Voyage, you already have all the answers ಅಂತ ಹೇಳ್ತಾ ಇದ್ದಾರಪ್ಪ. ಸೊ ಅಂದರೆ ಇದು ಯಾರು ನಿಮ್ಮ ಬಗ್ಗೆ ನಿಮ್ಮ ಅಭಿವೃದ್ಧಿ ನೋಡಿಕೊಂಡು ಒಂದು ಈವಿಲ್ ಇಂಟೆನ್ಷನ್ ಇಟ್ಕೊಂಡು ಯಾರು ಬಂದಿದ್ದಾರೆ, you already have all the answers ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಗೊತ್ತು ಯಾರದು ಅಂತ ನಿಮಗೆ ಗೊತ್ತು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇದು ಇನ್ನೊಂದು ಕಾರ್ಡ್ ಬಿದ್ದುಬಿಟ್ಟಿದೆ, ಗೋಲ್ಡ್ ಅಂತ ಬಂದಿದೆ. Okay, so you don't need someone else to fix you ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನೀವು ಎಂಥ ಒಳ್ಳೆ ಪರಿಸ್ಥಿತಿಲಿ ಇದ್ದೀರಾ, ಸ್ಥಿತಿಲಿ ಇದ್ದೀರಾ ಇವಾಗ ಅಂತಂದರೆ, ನಿಮಗೆ ಬೇರೆ ಯಾರೋ ಬಂದು ನಿಮ್ಮ ಪ್ರಾಬ್ಲಮ್ಸ್ ಆಗಲಿ ಅಥವಾ ನಿಮ್ಮನ್ನು ಸೆಟ್ ರೈಟ್ ಮಾಡಬೇಕು ಆ ಥರ ಏನು ನೀವು ಆ ಥರ ಸ್ಥಿತಿಲಿ ಇಲ್ಲ ಅಂದರೆ ಯಾರ್ದು ಹೆಲ್ಪ್ ಬೇಕಾಗಿಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಅಷ್ಟೇ, ಸಿಂಪಲ್, ಓಕೆನಾ? ಓಕೆ, ಇನ್ನೊಂದು ಹೇಳ್ತಾ ಇದ್ದಾರೆ ನಿಮ್ಮ ಏಜ್, ಓಕೆನಾ? 36, 34 years, 36 years ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಪ್ಲಸ್ ನಿಮ್ಮದು ಡೇಟ್ ಆಫ್ ಬರ್ತು ಸೆಕೆಂಡ್ ಇರ್ಬೋದು ಅಥವಾ 13th, second 13th birthday ಇರ್ಬೋದು. ಆ್ಯಂಡ್ ಏಜ್ 36 years, 34 years ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. Very good. Okay, what else Baba? Star ಅಂತ ಹೇಳ್ತಾ ಇದಾರಪ್ಪ. So you are a star ಅಂತ ಹೇಳ್ತಾ ಇದ್ದಾರೆ. ನಾ ಹೇಳಿದ್ನಲ್ಲ, ನಿಮಗೆ ಯಾರದ್ದು ಹೆಲ್ಪ್ ಏನು ಬೇಕಾಗಿಲ್ಲ, you are self made, you are a star ಅಂತ ಹೇಳ್ತಾ ಇದ್ದಾರೆ. And you can manifest your every wish. So ನಿಮ್ದು ಏನೇನು ಆಸೆ ಆಕಾಂಕ್ಷೆಗಳಿದೆ ಅದನ್ನೆಲ್ಲ ಪೂರ್ಣಗೊಳಿಸ್ಕೋತೀರಾ, ಅದನ್ನೆಲ್ಲ ಪೂರ್ತಿ ಮಾಡ್ಕೊಳ್ತೀರಾ. ಅಷ್ಟು ಶಕ್ತಿ ಇದೆ ಬರೀ ನೀವು ಆಸೆ ಪಡೋದಲ್ಲ, ಅದನ್ನು ಹೆಂಗೆ ಅಚೀವ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. Beautiful energy. Okay, ಇನ್ನೇನಿದೆ ಬೇರೆ ಕಾರ್ಡ್ಸ್ ನೋಡೋಣ. What else Baba? Baba what else? Target. So ಇಲ್ಲಿ a goal oriented person. So ನಿಮ್ಗೆ ಏನಂದರೆ ನೀವು ಏನು ಟಾರ್ಗೆಟ್ ಮಾಡ್ತೀರಾ, ನಾ ಹೇಳಿದೆ ಅಲ್ವಾ, ನೀವೇನು ವಿಶ್ ಮಾಡ್ತೀರಾ ನೀವು ಅದನ್ನು ಪೂರೈಸ್ಕೊಳ್ತೀರಾ ಅಂತಂದರೆ, ಸೊ ಅದೇ ಥರ ನೀವೇನು ಟಾರ್ಗೆಟ್ ಮಾಡ್ತೀರಾ ಲೈಫಲ್ಲಿ, ಇಂಥದ್ದು ಬೇಕು ನನಗೆ ಅಂತಂದರೆ ಅದನ್ನು ಅಚೀವ್ ಮಾಡ್ತೀರಾ ಅಂತ ಹೇಳ್ತಿದೆ. ವಾವ್, ವೀಲ್, ಇನ್ನೊಂದು ಕಾರ್ಡ್ ಬಿದ್ದಿರೋದು. ಇದೇನೆಂದರೆ indecisiveness, allowing your life to ramble aimlessly. So ಇಲ್ಲೇನಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಈವಲ್ ಕ್ವೀನ್ ಅಂತ ಹೇಳಿದ್ರಲ್ವಾ, ಸೊ ಅವ್ರದ್ದು ಏನು ಬರ್ತಾ ಇದೆ ಅಂತಂದರೆ, ಲೈಕ್ ನಿಮ್ಮ ಲೈಫಲ್ಲಿ ಅವರು ರ್ಯಾಂಬ್ಲಿಂಗ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಏನೋ ಆಟ ಆಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ನಿಮ್ಮ ಲೈಫಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ, ನೋಡೋಣ ಫರ್ದರ್ ಇನ್ನೇನಾದ್ರು ಹೇಳ್ತಾರ ಅಂತ. Baba what else? Rat, someone working against you behind your back. Okay, so ಇದು ವೆರಿ ಕ್ಲಿಯರ್ ಇದೆ. ಈ ಎನರ್ಜಿ ಏನಂತಂದರೆ you are a star first thing. Okay, and ತುಂಬ ಒಳ್ಳೆ ಎನರ್ಜಿ ಬರ್ತಾ ಇದೆ ನಿಮ್ಮ ಕಡೆಯಿಂದ ಅಷ್ಟೇ. ಅದೇ ಥರ ಒಂದು ಈವಿಲ್ ಪರ್ಸನ್ ಇದ್ದಾರೆ ಇಲ್ಲಿ. ನಾನು ಹೇಳಿದ್ನಲ್ಲ, ಟ್ಯಾರೋನಲ್ಲಿ ಜೆಂಡರ್ ಏನೂ ಇರೋದಿಲ್ಲ. ಸೊ ನೀವು ನೋಡಿ ನಿಮ್ಮ ಲೈಫಲ್ಲಿ ಯಾರಿದ್ದಾರೆ, ನಿಮ್ಗೆ ಅನ್ಸಿರ್ಬೋದು, ನಿಮಗೆ ಗೊತ್ತಾಗಿರುತ್ತೆ, ಓಕೆನಾ, ಯಾರು ಅಂತ. ಸೊ ರ್ಯಾಟ್ ಅಂತ ಬರ್ತಾ ಇದೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬೆನ್ನ ಹಿಂದೆ ಆಟ ಆಡ್ತಾ ಇದ್ದಾರೆ, ನಿಮ್ಮ ಬೆನ್ನ ಹಿಂದೆ ಒಂದು ವಿಷ ಕಾರ್ತಾ ಇದ್ದಾರೆ, ಜೊತೆಗೆ ವಿಷ ತುಂಬ್ತಾ ಇದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ. Someone working against you behind your back. Okay, what else Baba? Pineapple. So reconciliation. So ಏನು ಮಾಡಬೇಕಂತಂದರೆ ನೀವು ಎಷ್ಟು ಸ್ಮಾರ್ಟಾಗಿದ್ದೀರಾ ಇಲ್ಲಿ ಅಂತ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನೀವು ಏನು ಪರಿಸ್ಥಿತಿಲಿ ಇದ್ದೀರಾ, ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ನಿಮಗೆ ಗೊತ್ತು, ಓಕೆನಾ? ಸೊ ಏನು ಹೇಳ್ತಾ ಇದ್ದಾರೆ, ರಿಟ್ಯಾಲಿಯೇಟ್ ಮಾಡೋಕ್ಕೆ ಹೋಗಬೇಡ, ಅಂದರೆ ಎಗೇನ್ಸ್ಟಾಗಿ ಹೋಗೋಕೆ ಹೋಗಬೇಡ ಇವಾಗ. ಸೊ ಜಸ್ಟ್ ರಿಕನ್ಸೈಲ್ ಮಾಡ್ಕೊಂಡಂಗಿದ್ದು ಸೈಲೆಂಟಾಗಿರು ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ನಿಮ್ಮ ಬ್ಯಾಕ್, ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇದೆ ಅದನ್ನು ಈಗ ಇದು ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ it's a confirmation, ಓಕೆನಾ? ಸೊ ಅದನ್ನು ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ನಂಗೆ ಗೊತ್ತಿಲ್ಲ, ದೇವ್ರಿಗೆ ಬಿಡಬೇಕು, ಓಕೆನಾ? ನಂಬಿಕೆ ಇಡಿ, ಖಂಡಿತ ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರಿಕನ್ಸಿಲಿಯೇಷನ್. ಸೊ ರಿಕನ್ಸಿಲಿಯೇಷನ್ ಅಂದರೆ ಸ್ವಲ್ಪ ನಿಮ್ಮ ಲೈಫಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಅಂದರೆ ನಿಮಗೆ ನೀವೇನು ಬಯಸ್ತಾ ಇದ್ರಿ ಇಷ್ಟು ದಿವಸ, ಹೇಗಾಗಿ ನಡೀತಾ ಇತ್ತು ನಿಮ್ಮ ಲೈಫಲ್ಲಿ, ಸ್ವಲ್ಪ ನೀವು ಅಂದರೆ ತಗ್ಗಿ ಬಗ್ಗಿ ಹೋಗಬೇಕಾಗತ್ತೆ ಈಗ ಸ್ವಲ್ಪ. ಅಂದರೆ ಯಾಕೆಂದರೆ ಈಗ ಈವಿಲ್ ಕ್ವೀನ್ ಅಂತ ಏನು ಬರ್ತಾ ಇದೆ, ಸೊ ಅವ್ರದ್ದು ಸ್ವಲ್ಪ ಜಾಸ್ತಿ ಇದೆ ನಿಮ್ಮ ಲೈಫಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ ಅವ್ರದ್ದು ಕೈವಾಡ ಅಂತ ತೋರಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಜಗಳ ಕದನ ಆ ಥರದಕ್ಕೇನು ಹೋಗೋದು ಬೇಡ. ಸೊ ಅದಕ್ಕೆಲ್ಲ ಹೋಗೋದು ಬೇಡ ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? ಸೊ ಸೈಲೆಂಟಾಗಿದ್ದು ಒಂಥರ you are quite matured, I can see, ಓಕೆನಾ? ಸೊ ಕ್ವೈಟ್ ಮೆಚೂರ್ಡ್, ನಿಮಗೆ ಗೊತ್ತು ಹೆಂಗೆ ಹ್ಯಾಂಡಲ್ ಮಾಡಬೇಕು. You are star ಅಂತ ಹೇಳಿದ್ರು ನೋಡಿ, ಸ್ಟಾರ್ ಅಂತಲೂ ಹೇಳಿದ್ದಾರೆ. ಇಷ್ಟೆಲ್ಲ ಬುಕ್ಸ್ ಇದೆ ಇಲ್ಲಿ, ಓಕೆನಾ? So you are quite matured, you have lot of ಓದಿದ್ದೀರಾ, ಚೆನ್ನಾಗಿ ಓದಿದ್ದೀರಾ, ವಿಸ್ಡಮ್ ಇದೆ ನಿಮಗೆ, ಯಾವ ಥರ ಯಾವ ಸಿಚುಯೇಷನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಇರೋ ಪರಿಸ್ಥಿತಿನಲ್ಲಿ ನೀವು ರಿಟ್ಯಾಲಿಯೇಟ್ ಏನು ಮಾಡೋಕ್ಕೆ ಹೋಗಬೇಡಿ. ಸಮ್ಒನ್ ವರ್ಕಿಂಗ್ ಬಿಹೈಂಡ್ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇದ್ದಾರೆ, ಯಾರೋ ನಿಮ್ಮ ಹಿಂದೆ ನಡೀತಾ ಇದೆ. ಇದು ನಿಮಗೆ ಗೊತ್ತಿರೋರು ಇರ್ಬೋದು, ಆಯಿತಾ? ಯಾರು ಇಲ್ಲಿ ನೋಡಿ ಕಾಣುತ್ತಾ? ಸೊ ಇಲ್ಲಿ ಸ್ವಲ್ಪ ಕಾಂಪ್ಲೆಕ್ಷನ್ ಬಿಟ್ ಡಾರ್ಕ್ ಇದೆ. So this is the person ಅಂತ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ಕ್ಲೋಸ್ ಆಗಿರೋ ಥರ ಇದ್ದು ಏನೋ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಯ್ತಾ? ಆ ಥರ ತೋರಿಸ್ತಾ ಇದ್ದಾರೆ. ನಿಮಗೆ ಗೊತ್ತಾಗುತ್ತೆ ಯಾರು ಹೇಳ್ತಾ ಇದ್ದಾರೆ ಏನು ಅಂತ. ಸೊ ಬಿ ಕೇರ್ಫುಲ್ ಅಂತಿದ್ದಾರೆ. ಕೈಟ್ ಅಂತ ಬಂದಿದೆ. ಸೊ ಸಮಥಿಂಗ್ ವಿತ್ ಕೈಟ್, ಗಾಳಿಪಟ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿರ್ಬೋದು, ಏನಾದ್ರು ಅದೊಂದು ಸೈನ್ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಅದರಲ್ಲಿ ಏನಂದರೆ ವೆಕೇಶನ್ ಅಂತಲೂ ಹೇಳ್ತಾ ಇದ್ದಾರೆ. ಸೊ ರಜದಲ್ಲ ಹೋಗಿದ್ರಾ, ಗಾಳಿಪಟ ಹಾರಿಸಿದ್ರಾ, ಅಥವಾ ಅಲ್ಲಿ ಯಾರು ಸಿಕ್ಕಿದ್ರಾ, ಸಮಥಿಂಗ್ ನಿಮಗೆ ಗೊತ್ತು ಏನು ಅಂತ. ಬಟ್ ಇಲ್ಲಿ ತೋರಿಸ್ತಾ ಇದ್ದಾರೆ, ಸೊ ಕ್ಲೋಸ್ ಆಗೇ ಇದ್ದಾರೆ ನಿಮಗೆ. ಸೊ ಕ್ಲೋಸ್ ಆಗಿದ್ದು ಅವ್ರ ಇಂಟೆನ್ಷನ್ ಡಾರ್ಕ್ ಇದೆ ಅಂತ ಹೇಳ್ತಾ ಇದ್ದಾರೆ ಕ್ಲಿಯರ್ ಆಗಿ, ಆಯಿತಾ? ನಿಮಗೆ ತುಂಬ ಕ್ಲೋಸ್ ಆಗಿದ್ದಾರೆ, ಬಟ್ ಇಂಟೆನ್ಷನ್ ಡಾರ್ಕ್ ಇದೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ಆ ಥರ. ಓಕೆ, ಇನ್ನೇನಿದೆ ನೋಡೋಣ. ಬಾಬಾ what else? Okay, ಇಲ್ಲಿ ಎರಡು ಕಾರ್ಡ್ ಬಂತು. ಕ್ರ್ಯಾಕ್ಡ್ ಅಪ್ ಅಂತ ಬರ್ತಾ ಇದೆ. ಸೊ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ವಿತ್ ಲೈಫ್ ಅಂತೆ. ಸೊ ಈ ಪರ್ಸನ್ಗೆ, ಈ ಡಾರ್ಕ್ ಪರ್ಸನ್ ಅಂತ ಹೇಳಿದೆ ಅಲ್ವಾ, ನಾನು ಕಾಂಪ್ಲೆಕ್ಷನ್ ಬಗ್ಗೆ ಮಾತಾಡ್ತಾ ಇಲ್ಲ, ಆಯಿತಾ? ಅಂದರೆ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಬಗ್ಗೆ ಡಾರ್ಕ್ನೆಸ್ ಇದೆ, ಅಂದರೆ ನೆಗೆಟಿವಿಟಿ ಇದೆ ಅಂತ ತೋರಿಸ್ತಿದ್ದಾರೆ ಅಷ್ಟೇ, ಓಕೆನಾ? ಸೊ ಅವ್ರು ಹೇಗಿದ್ದಾರೆ, ಅವ್ರು ಯಾವ ಥರ ಇದ್ದಾರೆ ಅದನ್ನು ನಾನು ಹೇಳ್ತಾ ಇಲ್ಲ. ಸೊ ಅವು ಈಗ ಏನಂದರೆ ಅವರು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ವಿತ್ ಲೈಫ್ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅವರ ಜೀವನದಲ್ಲಿ ಅವ್ರು ಯಾರು ತೋರಿಸ್ತಾ ಇದ್ದಾರೆ, ಇದು ನೋಡಿ ಮತ್ತೆ ಹೇಳ್ತಾ ಇದ್ದೀನಿ, ಇದು ಜೆಂಡರ್ ಇರೋದಿಲ್ಲ. So it can be male or female, ಓಕೆನಾ? ಸೊ ಅವ್ರಿಗೇನಂದರೆ ಅವ್ರ ಜೀವನದಲ್ಲಿ ಅಷ್ಟು ಸಮಾಧಾನ ಇಲ್ಲ ಅವ್ರಿಗೆ ಅಂತ, ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ತುಂಬ ಬೇಜಾರಿದೆ ಅವ್ರ ಜೀವನದಲ್ಲಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಖುಷಿಯೇ ಇಲ್ಲ ಅವ್ರ ಲೈಫಲ್ಲಿ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ, ನಿಮ್ಮ ಫ್ಯಾಮಿಲಿ ಮೇಲೆ ಕಣ್ಣಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಾರ್ಡ್ ಬಿದ್ದಿದೆ, ಇದು ಕಾಯಿನ್ಸ್ ಅಂತ ಬಂದಿದೆ. Money will be coming to you ಅಂತಿದಾರಪ್ಪ. This is the blessing. ದೇವರು ಈಗೇನೇ ತೊಂದರೆ ಏನು ಮಾಡ್ತಾ ಇದ್ದಾರೆ, ಸೊ ಅದಕ್ಕೆಲ್ಲ ಯೋಚನೆ ಮಾಡಬೇಡಿ. ಅವ್ರು ಈ ಒಂದೇ ಒಂದು ಸಜೆಷನ್ ಏನು ಕೊಡ್ತಾ ಇದ್ದಾರೆ ಅಂತಂದರೆ, ಸೈಲೆಂಟಾಗಿ ರಿಕನ್ಸಿಲಿಯೇಷನ್ ಅಂತಲೇ ಬರ್ತಾ ಇದೆ, ಆಯ್ತಾನಾ? ಆಯಿತಾ? ಸೊ ಬಿ ಕೇರ್ಫುಲ್ ಅಷ್ಟೇ. ಸೊ ಈ ಪ್ರಾಬ್ಲಮ್ ಇರೋದ್ರಿಂದ ನಿಮ್ಮ ಲೈಫಲ್ಲೂ ನಿಮಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. It can be like ನಿಮ್ಗೂ ಮನಸ್ಸಿನಿಂದ ಖುಷಿ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಅವ್ರು ಯಾರು ಈ ಥರ ಮಾಡ್ತಾ ಇದ್ದಾರೆ ನೆಗೆಟಿವಿಟಿ, ಅವ್ರಿಗೂ ಖುಷಿ ಇಲ್ಲ. ಸೊ ನಿಮ್ಮ ಮೇಲೆ ಕಣ್ಣಿಡ್ತಾ ಇದ್ದಾರೆ. ಈ ಥರ ಮಾಡ್ತಾ ಇರೋದ್ರಿಂದ ಏನು ನೆಗೆಟಿವಿಟಿ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಿರುತ್ತೆ. ಸೊ ಅವ್ರು ಮಾಡ್ತಾ ಇರೋದ್ರಿಂದ ನಿಮಗೂ ಲೈಫಲ್ಲಿ ಸಮಾಧಾನ ಇಲ್ಲ, ಎಷ್ಟು ಓದಿದ್ದೀರಾ, ಎಷ್ಟು ಒಳ್ಳೆ ಇದರಲ್ಲಿದ್ದೀರಾ, ನೀವು ನಿಮ್ಮ ಏನು ಪ್ರಾಬ್ಲಮ್ಸ್ ಬಂದರೂ ನೀವು ಫೇಸ್ ಮಾಡೋ ಚಾಲೆಂಜಸ್ನ ಸಾಲ್ವ್ ಮಾಡೋ ಕೆಪಾಸಿಟಿ ಇದೆ ನಿಮಗೆ, ಆದರೆ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಅಷ್ಟು ಈ ಪರಿಸ್ಥಿತಿ ನಿಮ್ಮನ್ನು ಹಿಡಿದು ನಿಲ್ಲಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಮನಿ ಬ್ಲಾಕೇಜಸ್ ಏನಾಗಿತ್ತು ಅದೆಲ್ಲ ಈವಿಲ್ ಮಾಡಿರೋದು ಅಂತ, ಈ ಈವಿಲ್ ಪರ್ಸನ್ನೇ ಮಾಡಿರೋದು ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? So money blockages will be removed ಅಂತ ಹೇಳ್ತಾ ಇದ್ದಾರೆ. ಮನಿ ಫ್ಲೋ ಚೆನ್ನಾಗಾಗತ್ತೆ ನಿಮಗೆ ಅಂತ. ಓಕೆ. ಸೊ ಇನ್ನೇ ಬ್ಲೆಸ್ಸಿಂಗ್ ಒಂದು ನೋಡ್ಬಿಡೋಣ ಏನಿದೆ ಅಂತ. Baba, your blessing for this energy please. Baba, your blessing ಹೇಳಿದ್ದಾರೆ ಆಗ್ಲೇನೆ, ಓಕೆನಾ? ದುಡ್ಡಿಂದು ಏನು ಬ್ಲಾಕೇಜಸ್ ಇದೆ ರಿಮೂವ್ ಆಗುತ್ತೆ, ನಥಿಂಗ್ ಟು ವರಿ. ಈವಿಲ್ ಏನಿದೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರ ಪರಿಸ್ಥಿತಿ ನಿಮ್ಮ ಲೈಫಲ್ಲಿ ಏನಾದ್ರು ನಡೀತಿದೆ ಅಂತಂದರೆ ಖಂಡಿತ ಇದು ಪ್ರೊಟೆಕ್ಷನ್ ತೊಗೊಳ್ಳಿ, ಓಕೆನಾ? ನೆಗೆಟಿವಿಟಿ, ಈವಿಲ್ I ಅಥವಾ ಬ್ಲ್ಯಾಕ್ ಮ್ಯಾಜಿಕ್ what ever ಏನಾದರೂ ಇರಲಿ, ಪ್ರೊಟೆಕ್ಷನ್ ತೊಗೊಳ್ಳಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಓಕೆನಾ? Ten of Pentacles. So ಅಗಾಧವಾದ ನಿಮಗೆ ಒಂದು ಕಾಯಿನ್ಸ್ ಬತ್ತಲ್ಲ, ಮನಿ will be coming ಅಂತ ಹೇಳಿದ್ರು, money will be coming to you ಅಂತ. ಸೊ ಈ ಬ್ಲಾಕೇಜಸ್ ಎಲ್ಲ ಏನಾಗಿದೆ, ಸೊ ಇದಕ್ಕೋಸ್ಕರ ನೀವೊಂದು ಪ್ರೊಟೆಕ್ಷನ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಕ್ಲಿಯರ್ ಆಗಬೇಕು ಇದೆಲ್ಲ ಏನು ನಡೀತಾ ಇದೆ. ಈವಿಲ್ I ಅಂತಾನೆ ಬಂದು ಈವಿಲ್ ಕ್ವೀನ್ ಅಂತ ಬರ್ತಾ ಇದೆ ನೋಡಿ, ಈವಿಲ್ ಕ್ವೀನ್, ಓಕೆನಾ? ಸೊ ಇದು ಕ್ಲಿಯರ್ ಆಗಬೇಕು, ತಗೊಳ್ಳಿ ಪ್ರೊಟೆಕ್ಷನ್. ಏನಾದ್ರು ನಡೀತಿದೆ ಈ ಥರ, ಅಥವಾ ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ತಾ ಇರ್ಬೋದು, ನಿಮ್ಮ ಫ್ಯಾಮಿಲಿನಲ್ಲಿ ಹೆಲ್ತ್ ಎಫೆಕ್ಟ್ ಆಗ್ತಿರ್ಬೋದು, ಲೈಕ್ ಪೀಸ್ಫುಲ್ಲಾಗಿ ಇರೋಕ್ಕಾಗಲ್ಲ ಮನೆಯಲ್ಲಿ, ಮನೆಯಿಂದ ಆಚೆ ಹೋದರೆ ಸಾಕಪ್ಪ ಅನ್ನೋ ಥರ ಪರಿಸ್ಥಿತಿ ಇರ್ಬೋದು. ಸೊ ಇದೆಲ್ಲ ಈವಿಲ್ ಮಾಡಿರೋದು, ನೆಗೆಟಿವಿಟಿ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಸೊ ತಗೊಳ್ಳೋದಾದರೆ ಪ್ರೊಟೆಕ್ಷನ್ ತಗೊಳ್ಳಿ, ಓಕೆನಾ? ಸೊ ಡೀಟೇಲ್ಸ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಖಂಡಿತ ತಗೊಳ್ಳಿ. ಓಕೆ, ಸೊ ಅದೇ ನಿಮಗೆ ಇವಾಗ ಇದೇ ಬ್ಲೆಸ್ಸಿಂಗ್ ಕೊಡ್ತಾ ಇರೋದು ದೇವರು. This is Ten of Pentacles, ದುಡ್ಡಿನ ಸುರಿಮಳೆ. ಆ್ಯಂಡ್ ನಿಮ್ಮ ಪೀಳಿಗೆ ಕೂತು ತಿನ್ನೋ ಥರ ಆಶೀರ್ವಾದ ಮಾಡ್ತಾ ಇದ್ದಾರೆ, ಓಕೆನಾ? So this is beautiful energy, but negativity clear ಆಗಬೇಕು. ಸೊ ಖಂಡಿತ ತಗೊಳ್ಳಿ, ಹೀಲಿಂಗ್ ತಗೊಳ್ಳಿ, ಪ್ರೊಟೆಕ್ಷನ್ ಹೀಲಿಂಗ್ ತಗೊಳ್ಳಿ, ಆಯಿತಾ? ಇನ್ನೂ ಡೌಟ್ ಇದೆ ನಿಮಗೆ ಏನಾದ್ರು ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಆ್ಯಂಡ್ ಓಕೆ, ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. And once again thank you so much, super ಥ್ಯಾಂಕ್ಸ್ಗೆಲ್ಲ thank you so much. And ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡಿ, ಓಕೆ? ಹೈಪ್ ಮಾಡಿ, ಅಲ್ಲಿ ಇದರಲ್ಲಿ ಇರುತ್ತಲ್ಲ, ಹೈಪ್ ಮಾಡಿ, ಸೊ that ತುಂಬ ಜನಗಳಿಗೆ ರೀಚ್ ಆಗುತ್ತೆ. Okay, thank you.